ಹಾಯ್ ಎಲ್ಲರಿಗೂ ನಮಸ್ಕಾರ. ಪ್ರೀತಿ ಹ್ಯಾಶ್ ಕನ್ನಡತಿ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಯಾರೆಲ್ಲ ನನ್ನ ವೀಡಿಯೋಸನ್ನು ನೋಡ್ತಾ ಇದ್ದೀರಾ, ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಈ ಹೊಸ ವರ್ಷ ನಿಮ್ಮ ಬಾಳಲ್ಲಿ ಹೊಸ ಬೆಳಕನ್ನು ತರಲಿ. ನೀವೇನೆಲ್ಲ ಅಂದ್ಕೊಂಡಿರ್ತೀರ ಎಲ್ಲದೂ ಸಕ್ಸಸ್ ಆಗಲಿ. ಹಾಗೆ ಇವತ್ತಿನ ವಿಡಿಯೋ ಏನಪ್ಪ ಹೇಳಿದರೆ, ಯಾವ ಶಾಂಪೂವನ್ನು ಯೂಸ್ ಮಾಡೋದ್ರಿಂದ ನಮ್ಮ ಕೂದಲು ಉದುರದೆ ದಪ್ಪವಾಗಿ ಕಪ್ಪಾಗಿ ಬರ್ತದೆ ಅಂತ ನೋಡೋಣ. ಆ್ಯಂಡ್ ಇವತ್ತು ನಾನು ಈ ವಿಡಿಯೋವನ್ನು ಯಾವ ಪ್ರಮೋಷನ್ಗೋಸ್ಕರನೂ ಯಾವ ಹಣಕ್ಕೋಸ್ಕರನೂ ಮಾಡ್ತಾ ಇಲ್ಲ. ಈ ಶಾಂಪೂವನ್ನು ಯೂಸ್ ಮಾಡಿ ನನಗೆ ತುಂಬ ಬೆನಿಫಿಟ್ಸ್ ಆಗಿದೆ, ಅದಕ್ಕೆ ನಿಮಗೆ ಕೂಡ ತಿಳಿಸ್ತಾ ಇದ್ದೇನೆ, ನಿಮಗೆ ಕೂಡ ಬೆನಿಫಿಟ್ಸ್ ಆಗಲಿ ಅಂತ. ಓಕೆ, ಆ್ಯಂಡ್ ಯಾವುದಾದ್ರೂ ಒಂದು ಪ್ರಾಡಕ್ಟನ್ನು ನಾವು ಯೂಸ್ ಮಾಡಬೇಕಾದ್ರೆ, ನಮ್ಮ ಪರ್ಸ್ನಲ್ಗೆ ಅಂತ ನಾವು ಪರ್ಚೇಸ್ ಮಾಡಿಬಿಟ್ಟು ಯೂಸ್ ಮಾಡಬೇಕಾದ್ರೆ, ಪರ್ಚೇಸ್ ಮಾಡೋ ಮೊದಲು ಆ ಶಾಂಪೂ ಬಗ್ಗೆ ಇಲ್ಲ ಯಾವುದೋ ಒಂದು ಪ್ರಾಡಕ್ಟ್ ಬಗ್ಗೆ ಹಿಸ್ಟ್ರಿನ ತಿಳ್ಕೊಳ್ಬೇಕು. ಅದು ಯಾವ ಥರ ಮ್ಯಾನುಫ್ಯಾಕ್ಚರ್ ಆಗಿದೆ, ಅದರಲ್ಲಿ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಇದೆ, ಎಷ್ಟು ಪರ್ಸೆಂಟೇಜ್ ಕೆಮಿಕಲ್ ಇದೆ, ಎಲ್ಲದನ್ನು ತಿಳ್ಕೊಂಡ್ಬಿಟ್ಟು ಪರ್ಚೇಸ್ ಮಾಡಿ ಯೂಸ್ ಮಾಡೋದು ತುಂಬ ಒಳ್ಳೆಯದು. ಯಾರೋ ಒಬ್ಬರು ಯೂಸ್ ಮಾಡಿದ್ದಾರೆ, ಅವರಿಗೆ ಚೆನ್ನಾಗಿ ರಿಸಲ್ಟ್ ಬಂತು ಅಂತ ಹೇಳಿ ಯೂಸ್ ಮಾಡೋದು ತುಂಬ ದೊಡ್ಡ ತಪ್ಪು. ಯಾಕೆ ಹೇಳಿದರೆ ಒಬ್ಬೊಬ್ಬರ ಸ್ಕಿನ್ ಆಗಿರ್ಬೋದು, ಒಬ್ಬೊಬ್ಬರ ಬಾಡಿ ಇರ್ಬೋದು, ಚೇಂಜ್ ಇರ್ತದೆ. ಓಕೆ, ಒಬ್ಬರಿಗೆ ಸೆಟ್ ಆದರೆ ಇನ್ನೊಬ್ಬರಿಗೆ ಸೆಟ್ ಆಗಲ್ಲ. ನಾವು ನೋಡಿ ಅದು ನಮಗೆ ಸೆಟ್ ಆಗ್ತದ ಅಂತ ನೋಡಿ ತಗೊಳ್ಳೋದು ತುಂಬ ಉತ್ತಮ. ಈಗ ಇಲ್ಲಿ ಕಾಣ್ತಿದೆ ಅಲ್ಲ, ಇದು Lala's hibiscus Mandara shampoo, full natural shampoo. ಇದರಲ್ಲಿ ಮೇಯ್ನ್ ಇಂಗ್ರೀಡಿಯೆಂಟ್ಸ್ ಏನಂತ ಹೇಳಿದರೆ ಹೈಬಿಸ್ಕಸ್. ತುಂಬ ಜನ ಹೇಳ್ತಾರೆ ಹೈಬಿಸ್ಕಸ್ನ ಎಲೆ ಅಥವಾ ಹೈಬಿಸ್ಕಸನ್ನು ಕಡಿದು ತಲೆಗೆ ಹಾಕಿದರೆ ತುಂಬ ಒಳ್ಳೆಯದು ಅಂತ. ಹಾಗೆ ಈ ಶಾಂಪೂವೇ ಹೈಬಿಸ್ಕಸ್ಸಿಂದ ಆಗಿರೋದ್ರಿಂದ ತುಂಬ ಪ್ಯೂರ್ ಆ್ಯಂಡ್ natural ಆಗಿದೆ. ಮತ್ತು ತುಂಬ ಇದರಲ್ಲಿರುವಂಥ ಎಲ್ಲ ಇಂಗ್ರೀಡಿಯೆಂಟ್ಸ್ ಕೂಡ ಆಯುರ್ವೇದಿಕ್ ಆಗಿರೋದ್ರಿಂದ ನಮ್ಮ ತಲೆಗೆ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಗಳು ಕೂಡ ಇರೋದಿಲ್ಲ. ನಾನಿದನ್ನು ಯೂಸ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ ಮೇಲೆ ನನ್ನ ಸ್ಪ್ಲಿಟ್ ಎಂಡ್ಸ್ ಹೇರ್ ಏನಿದೆ ಎಲ್ಲ ರಿಮೂವ್ ಆಗಿದೆ, ಮತ್ತು hair grow ತುಂಬ ಚೆನ್ನಾಗಿ ಬಂದಿದೆ, ಹೇರ್ ತುಂಬ ದಪ್ಪವಾಗಿ ಬರ್ತಾ ಉಂಟು, ಮತ್ತು ಹೇರ್ ಫಾಲ್ ಆಗೋದು ತುಂಬಾ ಕಡಿಮೆಯಾಗಿದೆ. ಒಂದು ಸ್ವಲ್ಪ ಕೂಡ ಹೇರ್ ಫಾಲ್ ಆಗ್ತಾ ಇಲ್ಲ ನನಗೆ. ಇದನ್ನು ಹೇಗೆ ಯೂಸ್ ಮಾಡೋದು ಅಂತ ಕೇಳಿದರೆ, ಸ್ನಾನ ಮಾಡುವಾಗ ಒಂದು ಸ್ವಲ್ಪ ಕೈಗೆ ಹಾಕ್ಕೊಂಡು ಫುಲ್ ಹೆಡ್ ಸ್ವಲ್ಪ ನೀರು ಹಾಕಿ ತಲೆಗೆ ಫುಲ್ ಮಸಾಜ್ ಮಾಡಬೇಕು. ಮಸಾಜ್ ಮಾಡಿದ ಮೇಲೆ ಎರಡರಿಂದ ಮೂರು ನಿಮಿಷ ತಲೆಯಲ್ಲಿ ಶಾಂಪೂವನ್ನು ಹಾಗೆ ಇರಲಿಕ್ಕೆ ಬಿಡಬೇಕು. ಯಾಕೆ ಈ ರೀತಿ ಮಾಡಬೇಕು ಕೇಳಿದರೆ, ತಲೆ ನಮ್ಮ ಏನಿದೆ ಆ ಫುಲ್ ಶಾಂಪೂ ಏನಿದೆ ಅದು ಫುಲ್ ತಲೆಗೆ ಕವರ್ ಆಗಬೇಕು, ತಲೆ ಅದನ್ನ ಹೀರ್ಕೊಳ್ಬೇಕು, ಗೊತ್ತಾಯ್ತಾ? ಫುಲ್ ಹೇರಿಗೆಲ್ಲ ರೂಟಿಗೆಲ್ಲ ಆ ಶಾಂಪೂ ರೀಚ್ ಆದಾಗ hair grow ಆಗಲಿ, ಸ್ಪ್ಲಿಟ್ ಎಂಡ್ಸ್ ಆಗಲಿ, ಡ್ಯಾಂಡ್ರಫ್ ಆಗಲಿ ಎಲ್ಲ ರಿಮೂವ್ ಆಗ್ತದೆ. ಈ ರೀತಿ ಎರಡು ಸಲ ಮಾಡಬೇಕು. ಒಂದು ಸಲ ಸ್ನಾನ ಮಾಡುವಾಗ ಎರಡು ಸಲ ಶಾಂಪೂವನ್ನು ಅಪ್ಲೈ ಮಾಡಬೇಕು. ಮತ್ತು ವಾರದಲ್ಲಿ ಎರಡು ಸಲ ಈ ಶಾಂಪೂವನ್ನು ಯೂಸ್ ಮಾಡಲೇಬೇಕು. ಯಾವುದೇ ಪ್ರಾಡಕ್ಟನ್ನು ನಾವು ಯೂಸ್ ಮಾಡಬೇಕಾದ್ರೆ ಒಂದು ಸಲ ಎರಡು ಸಲ ಯೂಸ್ ಮಾಡಿ ಅದು ನನಗೆ ಬೆನಿಫಿಟ್ಸ್ ಇಲ್ಲ ಅಂತ ಶಾಂಪೂವನ್ನು ಯೂಸ್ ಮಾಡ್ತೀನಿ ಅಂತ ಹೇಳೋದು ತುಂಬ ರಾಂಗ್. ಯಾಕೆ ಹೇಳಿದರೆ ಒಂದು ಪ್ರಾಡಕ್ಟದು ರಿಸಲ್ಟ್ ನಮಗೆ ಗೊತ್ತಾಗಬೇಕು ಹೇಳಿದರೆ ಮಿನಿಮಮ್ ಒನ್ ಮಂತ್ ಬೇಕೇ ಬೇಕು. ಬಟ್ ಈ ಶಾಂಪೂ ಎರಡು ವಾಶಲ್ಲಿ ನಿಮಗೆ ಹೇರ್ ಡಿಫ್ರೆನ್ಸ್ ಗೊತ್ತಾಗ್ತದೆ, ಹೇರ್ ತುಂಬ ಸ್ಮೂತ್ ಆಗ್ತದೆ ಮತ್ತು ಹೇರ್ ತುಂಬ ಸಿಲ್ಕಿ ಸಿಲ್ಕಿ ಥರ ಬರ್ತದೆ. ಆ್ಯಂಡ್ ಈ ಬಾಟಲಲ್ಲೇ ಮೆನ್ಷನ್ ಮಾಡಿರ್ತಾರೆ use twice in a week ಅಂತ. ಒಂದು ವಾರದಲ್ಲಿ ಎರಡು ಸಲ ಈ ಶಾಂಪೂವನ್ನು ಯೂಸ್ ಮಾಡಬೇಕು, ಆ ಬಾಟಲಲ್ಲೇ ಬರೆದಿರ್ತಾರೆ ನೋಡಿ, ಕಾಣ್ತಿದೆಯಾ ನಿಮಗೆ? ನೋಡಿ, ಇದು ಬಂದುಬಿಟ್ಟು ತೌಸಂಡ್ ಎಮ್ ಎಲ್ ಬಾಟಲು, ಇದಕ್ಕೆ ತ್ರೀ ಏಯ್ಟಿ ರುಪೀಸ್. ಇದರಲ್ಲಿ ಚಿಕ್ಕ ಬಾಟಲ್ ಬೇಕಾದರೂ ಬರ್ತದೆ, two fifty M L, but price ನನಗೆ ಗೊತ್ತಿಲ್ಲ, ನಾನು ಪರ್ಚೇಸ್ ಮಾಡಲಿಲ್ಲ ಇಲ್ಲಿ ತನಕ. ನಾನು ತೌಸಂಡ್ ಎಮ್ ಎಲ್ ತಗೊಂಡಿರೋದು. ಸೊ ತುಂಬಾ ಚೆನ್ನಾಗಿದೆ. ಆ್ಯಂಡ್ lalaspeoduct ಬಗ್ಗೆ ನೀವು ಎಲ್ಲ ಕಡೆ ಕೇಳೇ ಇರ್ತೀರ, ಪ್ಯೂರ್ ಆಯುರ್ವೇದಿಕ್ ಪ್ರಾಡಕ್ಟ್ಸ್. ಇದರ ಬಗ್ಗೆ ನಿಮಗೇನು ಗೊತ್ತಿಲ್ಲ, ಇವಾಗ ನಾನು ಹೇಳಿದ್ದು ನಿಜನಾ ಸುಳ್ಳ ಅಂತ ನಿಮಗೆ ಅನಿಸಿದರೆ ಗೂಗಲಲ್ಲಿ ಒಂದ್ಸಲ lalaspeoduct shampoo ಅದು ಮೆನ್ಷನ್ ಮಾಡಿ ನೋಡಿ, ಎಲ್ಲ ಡೀಟೇಲ್ಸ್ ಬರ್ತದೆ, ಆವಾಗ ನಿಮಗೆ ಗೊತ್ತಾಗ್ತದೆ. ಆ್ಯಂಡ್ ಇದನ್ನು ಎಲ್ಲಿ ಪರ್ಚೇಸ್ ಮಾಡೋದು, ಹೇಗೆ ಪರ್ಚೇಸ್ ಮಾಡೋದು, ಇದರ ಬಗ್ಗೆ ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಎಲ್ಲರಿಗೂ ನಾನು ರಿಪ್ಲೈ ಮಾಡ್ತೀನಿ. ಆ್ಯಂಡ್ ಇನ್ಸ್ಟಾಗ್ರಾಮಲ್ಲಿ ಕೂಡ ಮೆಸೇಜ್ ಮಾಡಿ, ಆದಷ್ಟು ರಿಪ್ಲೈ ಕೊಡಲಿಕ್ಕೆ ಟ್ರೈ ಮಾಡ್ತೇನೆ. ತುಂಬ ಧನ್ಯವಾದಗಳು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಎಲ್ಲ ಫ್ರೆಂಡ್ಸಿಗೆ ಹೇರ್ ಫಾಲ್ ಇರ್ತದೆ ಎಲ್ಲರಿಗೂ ಶೇರ್ ಮಾಡಿ, ತಪ್ಪದೇ ಸಬ್ಸ್ಕ್ರೈಬ್ ಕೂಡ ಆಗಿ.